ಜಗತ್ತಿನ ಶೇಕಡ ಅರವತ್ತೊಂಬತ್ತು ಪರ್ಸೆಂಟ್ ಜನರಿಗೆ ಭಯವಾಗೋದು ಒಂದೇ ವಿಷಯ, ಮರಣ. ವೈದ್ಯಕೀಯ ಭಾಷೆಯಲ್ಲಿ ಅದಕ್ಕೆ ಅರ್ಥ ಮೆದುಳಿನ ಎಲ್ಲಾ ಕ್ರಿಯೆಗಳ ಸ್ಥಗಿತ. ಅಂದರೆ ಮೆದುಳಿಗೆ ಸಂಪೂರ್ಣ ಕೆಲಸ ನಿಂತರೆ ಅದೇ ಕೊನೆ ಹಂತ, ಮರಣ. ಆದರೆ ಒಂದು ಪ್ರಶ್ನೆ, ನಾವು ಇಷ್ಟರ ಮಟ್ಟಿಗೆ ನಂಬಬಹುದು ಮನುಷ್ಯ ಸತ್ಮೇಲೆ ಎಲ್ಲವೂ ಮುಗೀತೆ ಅನ್ನೋದು? ವೈಜ್ಞಾನಿಕವಾಗಿ ಹೇಳೋಣ, ಯಾರಾದರೂ ಒಂದು ದಿನ ನಮ್ಮ ಮೆದುಳನ್ನು ಹಾಳಾಗದೆ ಉಳಿಸಬಲ್ಲವನಾದರೆ ನಾವು ಮತ್ತೆ ಬದುಕಬಹುದು. ಆದರೆ ಅಷ್ಟೇ ಸಾಧ್ಯವಿಲ್ಲ. ಮೆದುಳು ಎಷ್ಟು ಸೂಕ್ಷ್ಮ ಅಂಗ, ಅದನ್ನು ಹಾಳು ಮಾಡಿದರೂ ಕೂಡ ನ್ಯೂರಾನ್ಗಳು ನಾಶವಾಗಬಹುದು. ನಮ್ಮ ಮೆದುಳಿನ ತಂತುಗಳನ್ನು ಮತ್ತೊಬ್ಬನ ದೇಹಕ್ಕೆ ಸೇರಿಸಲು ಸಹ ಈ ಸಮಯದಲ್ಲಿ ಸಾಧ್ಯವಿಲ್ಲ. ಇದಕ್ಕೆ ಕಾರಣ ನಮ್ಮ ಮೆದುಳಿನ ತಂತ್ರಜ್ಞಾನ, ಜೀವಶಾಸ್ತ್ರ ಎಲ್ಲವೂ ಇನ್ನೂ ಅಳವಣೆಯಲ್ಲಿದೆ. ಒಂದು ಬಾರಿ ಅಮೆರಿಕದ ಶಸ್ತ್ರಚಿಕಿತ್ಸಕ ಡಾಕ್ಟರ್ ರಾಬರ್ಟ್ ವೈಟ್ ಒಂದು ಪ್ರಯೋಗ ಮಾಡಿದ್ದರು. ಅವರು ಒಂದು ಮಂಗನ ತಲೆಯನ್ನು ಮತ್ತೊಂದು ಮಂಗನ ದೇಹಕ್ಕೆ ಜೋಡಿಸಿದರು. ಆದರೆ ಆ ಮಂಗ ಕೇವಲ ಎಂಟು ದಿನಗಳಲ್ಲಿ ಸಾವನ್ನಪ್ಪಿತು. ಈ ಪ್ರಯೋಗ ವಿಫಲವಾಯಿತು. ಆದರೆ ಇವತ್ತು ಕ್ವಾಂಟಮ್ ತತ್ವ ಹೊಸ ದಿಕ್ಕು ತೋರಿಸುತ್ತಿದೆ. ಅದು ಹೇಳೋದು, ನಿಮ್ಮ ದೇಹ ಸತ್ತರೂ ನಿಮ್ಮ ಆತ್ಮ ಎಂದಿಗೂ ನಾಶವಾಗುವುದಿಲ್ಲ.
ಇವತ್ತು ವಿಜ್ಞಾನ, ವಿಶೇಷವಾಗಿ ಕ್ವಾಂಟಮ್ ತತ್ವ, ಆತ್ಮ ಅನ್ನೋದು ಕೇವಲ ಭಾವನೆಯಲ್ಲ, ಅದು ಒಂದು ಶಕ್ತಿ ಅಂತ ಹೇಳುತ್ತಿದೆ. ನಾವು ನೋಡುತ್ತೇವೆ, ಯೋಚಿಸುತ್ತೇವೆ, ನಿರ್ಧಾರ ತಗೊಳ್ತೇವೆ, ಈ ಎಲ್ಲಕ್ಕೂ ಮೂಲ ಏನು? ಕಾನ್ಷಿಯಸ್ನೆಸ್, ಅಂದರೆ ಆತ್ಮದ ಅನುಭವ ಶಕ್ತಿ. ಈ ಶಕ್ತಿ ನಮ್ಮ ಮೆದುಳಿನಲ್ಲಿ ಮಾತ್ರವಲ್ಲ, ಅದು ನಮ್ಮ ಚಿಂತನೆ, ನೆನಪು, ನಿರೀಕ್ಷೆ ಇವುಗಳ ಮಧ್ಯೆ ಹರಡಿರುವ ಶಕ್ತಿ. ವಿಜ್ಞಾನಿಗಳು ಇದನ್ನ ಅಬ್ಸರ್ವಿಂಗ್ ಎನರ್ಜಿ ಅಂತ ಕರೆಯುತ್ತಾರೆ. ಅಂದರೆ ನಾವು ನೋಡಿದರೆ ಜಗತ್ತಿನ ನಡವಳಿಕೆ ಬದಲಾಗುತ್ತದೆ. ನೀವು ಕೇಳಿರಬಹುದು, ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಅಂದ್ರೇನು? ಅದು ತೋರಿಸಿತು, ಒಂದು ಎಲೆಕ್ಟ್ರಾನ್ ನೋಡದೇ ಬಿಟ್ಟರೆ ಅದು ಒಂದು ವೇವ್ ಆಗಿ ನಡೆಯುತ್ತದೆ. ಆದರೆ ನೀವು ಅದರ ಮೇಲೆ ಗಮನ ಹರಿಸಿದರೆ ಅದು ಪಾರ್ಟಿಕಲ್ ಆಗಿ ಬದಲಾಗುತ್ತದೆ. ಇಷ್ಟೇ ಅಲ್ಲ, ವಿಜ್ಞಾನ ತೋರಿಸುತ್ತಿದೆ ನಮ್ಮ ಆತ್ಮವೂ ಒಂದು ವೇವ್ ಆಗಿರಬಹುದು. ನಾವು ಗಮನ ಕೊಟ್ಟಾಗ ಮಾತ್ರ ಅದು ಒಂದು ರೂಪ ತಾಳುತ್ತದೆ. ಇಲ್ಲದಿದ್ದರೆ ಅದು ಅನಂತ ಸಾಧ್ಯತೆಗಳಲ್ಲೇ ಹರಿದಾಡುತ್ತಿರುತ್ತದೆ.
ವಿಜ್ಞಾನದಲ್ಲಿ ಒಂದು ತತ್ವ ಇದೆ, ಸೂಪರ್ಪೋಸಿಷನ್. ಅಂದರೆ ಒಂದು ಕಣ ಒಂದೇ ಸಮಯದಲ್ಲಿ ಹಲವಾರು ಸ್ಥಾನಗಳಲ್ಲಿ ಇರಬಹುದು. ಇದು ಎಲೆಕ್ಟ್ರಾನ್ಗಳಿಗೆ ಮಾತ್ರವಲ್ಲ. ಇವತ್ತು ವಿಜ್ಞಾನಿಗಳು ಹೇಳ್ತಿದ್ದಾರೆ, ನಮ್ಮ ಆತ್ಮ ಕೂಡ ಸೂಪರ್ ಪೊಸಿಷನ್ನಲ್ಲಿದೆಯೋ ಎಂದುಕೊಳ್ಳಬಹುದು. ಏಕೆ ಅಂದರೆ ನಾವು ಯೋಚಿಸುವ ಪ್ರತಿಯೊಂದು ಕ್ಷಣದಲ್ಲಿ ನಾವು ಒಂದೇ ಸಮಯದಲ್ಲಿ ಹಲವಾರು ಆಯ್ಕೆಗಳನ್ನು ಇಟ್ಕೊಂಡಿರ್ತೀವಿ. ಆದರೆ ಯಾವತ್ತಾದರೂ ನಾವು ಒಂದು ನಿರ್ಧಾರ ತೆಗೆದುಕೊಳ್ಳೋದು ಮಾತ್ರ ಒಬ್ಸರ್ವೇಷನ್ ಆಗಿರುತ್ತದೆ. ಅಂದರೆ ನಾವು ನಿಜವಾಗಿಯೂ ಯಾವುದೋ ಆಯ್ಕೆ ಮಾಡೋದೇ ಮುಂಚೆ ನಾವು ಅನೇಕ ಭಾವನೆಗಳಲ್ಲಿ, ಭಯ, ಆಶೆ, ಗೊಂದಲ, ನಿರೀಕ್ಷೆ, ಇದೆಲ್ಲವೂ ಒಂದೇ ಸಮಯದಲ್ಲಿ ಜೀವಂತವಾಗಿರುತ್ತವೆ.
ಇದು ತಾನೇ ಆತ್ಮದ ಸೂಪರ್ಪೊಸಿಷನ್ ಸ್ಥಿತಿ. ನಮ್ಮ ಆತ್ಮವೂ ಒಂದು ವೇವ್. ನೀವು ಅದನ್ನು ಗಮನಿಸಿದಾಗ ಮಾತ್ರ ಅದು ಒಂದು ನಿರ್ದಿಷ್ಟ ರೂಪ ತಾಳುತ್ತದೆ. ಈ ತತ್ವವನ್ನೇ ಗ್ರಹಿಸಿ ಹಲವಾರು ವಿಜ್ಞಾನಿಗಳು ಹೇಳಿದ್ದಾರೆ, ನಾವು ಯಾರು ಅನ್ನೋದು ನಾವು ನೋಡಿದ ದೃಷ್ಟಿಕೋನದ ಮೇಲೆ ಅವಲಂಬಿತವಾಗಿರುತ್ತದೆ.
ವಿಜ್ಞಾನವು ಹೇಳುತ್ತದೆ, ನೀವು ಯಾರನ್ನಾದರೂ ಅಥವಾ ಯಾವುದನ್ನಾದರೂ ನೋಡಿದರೆ ಅದು ಬದಲಾಗುತ್ತದೆ. ಇದು ಯಾವ ರೀತಿಯಲ್ಲಿ? ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಅನ್ನು ನೋಡಿ. ಎಲೆಕ್ಟ್ರಾನ್ಗಳು ನೋಟವಿಲ್ಲದಿದ್ದಾಗ ವೇವ್ನಂತೆ ವರ್ತಿಸುತ್ತವೆ. ಆದರೆ ನೀವು ಅವುಗಳ ಮೇಲೆ ಗಮನಹರಿಸಿದರೆ ಅವು ಪಾರ್ಟಿಕಲ್ ಆಗುತ್ತವೆ. ಅಂದರೆ ನೀವು ಕೇವಲ ನೋಡಿದಷ್ಟೇ ಸಾಕು, ಜಗತ್ತಿನ ನಡವಳಿಕೆ ಬದಲಾಗುತ್ತದೆ. ಇದೇ ಆಗೋದು ಜೀವನದಲ್ಲೂ. ನೀವು ಯಾರಾದರ ಮೇಲೆ ನೋಟ ಇಟ್ಟರೆ ಅವರ ವರ್ತನೆ ಬದಲಾಗಬಹುದು. ನೀವು ನಿಮ್ಮ ಒಳಗಿನ ಭಾವನೆಗಳತ್ತ ಗಮನ ಕೊಟ್ಟರೆ ಅವು ಸ್ಪಷ್ಟವಾಗುತ್ತವೆ. ಅರ್ಥ ಅಂದರೆ ನಾವು ಕೇವಲ ಜಗತ್ತನ್ನು ಅನುಭವಿಸುತ್ತಿಲ್ಲ, ನಾವು ಜಗತ್ತನ್ನು ರೂಪಿಸುತ್ತಿದ್ದೇವೆ. ನಮ್ಮ ಆತ್ಮ ಅನ್ನುವ ಶಕ್ತಿ ಸೂಪರ್ಪೊಸಿಷನ್ನಲ್ಲಿರುವ ಎಲ್ಲಾ ಸಾಧ್ಯತೆಗಳನ್ನೊಳಗೊಂಡ ಒಂದು ಎನರ್ಜಿ. ನಾವು ಯಾವುದನ್ನು ನೋಡುತ್ತೇವೋ ಅದೇ ನಮ್ಮ ತೀರ್ಮಾನಿತ ಜೀವನದ ಸ್ಥಿತಿಯಾಗುತ್ತದೆ. ವಿಜ್ಞಾನದಲ್ಲಿ ಇದನ್ನ ವೇವ್ ಫಂಕ್ಷನ್ ಕೊಲ್ಯಾಪ್ಸ್ ಅಂತ ಕರೆಯುತ್ತಾರೆ. ಆದರೆ ನಮ್ಮ ಜೀವನದಲ್ಲಿ ಇದು ಒಂದು ನಿರ್ಧಾರ, ಒಂದು ದೃಷ್ಟಿಕೋನ, ಒಂದು ಬದಲಾವಣೆ ಅರ್ಥ.
ಒಂದು ಕ್ಷಣ ಕಲ್ಪನೆ ಮಾಡಿ. ನಿಮ್ಮ ನೆನಪುಗಳು, ನಿಮ್ಮ ಯೋಚನೆಗಳು, ನಿಮ್ಮ ಇಷ್ಟ ಅನಿಷ್ಟ, ಭಯ, ಕನಸುಗಳು ಇವೆಲ್ಲವನ್ನು ಒಂದು ಯಂತ್ರಕ್ಕೆ ಕಾಪಿ ಮಾಡಬಹುದು ಅಂತಾದರೆ? ಇವತ್ತಿನ ವಿಜ್ಞಾನವಷ್ಟೇ ಈ ಪ್ರಶ್ನೆ ಕೇಳುತ್ತೆ, ನಮ್ಮ ಆತ್ಮವನ್ನೇ ನಕಲಿಸಬಹುದಾ? ವಿಜ್ಞಾನಿಗಳ ಪ್ರಕಾರ ಆತ್ಮ ಅಂದರೆ ಕೇವಲ ಭಾವನೆಗಳ ಸೆಳೆತವಲ್ಲ, ಅದು ನಮ್ಮ ಮೆದುಳಿನಲ್ಲಿ ನಡೆಯುವ ಒಂದು ಪ್ರಕ್ರಿಯೆ. ನಾವು ಏನು ಯೋಚಿಸುತ್ತೇವೋ, ಯಾವ ವಿಷಯಕ್ಕೆ ಹೇಗೆ ಪ್ರತಿಕ್ರಿಯಿಸುತ್ತೇವೋ, ಈ ಎಲ್ಲವೂ ಒಂದು ರೀತಿಯ ಡೇಟಾ ಆಗಿ ಆರ್ ಬ್ರೈನ್ ಸಿಗ್ನಲ್ಸ್ನಲ್ಲಿರುತ್ತದೆ. ಈ ಸಿಗ್ನಲ್ಸ್ಗಳನ್ನು ಗ್ರಹಿಸಲು Neuralink ಎಂಬ ಸಾಧನೆಯು ಅಭಿವೃದ್ಧಿಯಲ್ಲಿದೆ. ಇದು ಬ್ರೈನ್ನಲ್ಲಿ ನಡೆಯುವ ಎಲೆಕ್ಟ್ರಿಕಲ್ ಚಲನೆಯನ್ನು ಕ್ಯಾಪ್ಚರ್ ಮಾಡಬಹುದು. ಇದರ ಮೂಲಕ ನಾವು ಫ್ಯೂಚರ್ನಲ್ಲಿ ನಮ್ಮ ಆತ್ಮದ ಶಕ್ತಿ, ಅಂದರೆ ನಾವು ಯಾರು ಎಂಬ ಡೇಟಾ, ಅದನ್ನು ಒಂದು ಹ್ಯೂಮೇನ್ ರೋಬೋಟ್ಗೆ ಅಥವಾ ಡಿಜಿಟಲ್ ಸಿಸ್ಟಮ್ಗೆ ಅಪ್ಲೋಡ್ ಮಾಡಬಹುದು. ಅಂದರೆ ನಮ್ಮ ದೇಹ ಇಲ್ಲದಿದ್ದರೂ ಸಹ ನಮ್ಮ ಆತ್ಮದ ರೂಪ ಡಿಜಿಟಲ್ ಆಗಿ ಜೀವಂತವಿರಬಹುದು.
AjaraAmarate ಅನ್ನೋದು ಕೇಳೋದಕ್ಕೆ ನಗೆಯ ವಿಷಯವಾಗಬಹುದು, ಆದರೆ ಇವತ್ತು ವಿಜ್ಞಾನ ಅದನ್ನ ಗಂಭೀರವಾಗಿ ಪರಿಗಣಿಸುತ್ತಿದೆ.
ನಿಮಗೆ ಸಾವು ಬರುವ ಮೊದಲು ನಿಮ್ಮ ಮೆದುಳನ್ನು ಸ್ಕ್ಯಾನ್ ಮಾಡಿ ನೀವು ಯಾರು, ಹೇಗೆ ಯೋಚಿಸುತ್ತೀರಿ ಎಂಬ ಎಲ್ಲ ಮಾಹಿತಿ ಸಂಗ್ರಹ ಮಾಡಬಹುದು. ಆಮೇಲೆ ಆ ಮಾಹಿತಿಯನ್ನು ಒಂದು ಹ್ಯೂಮನಾಯ್ಡ್ ರೋಬೋಟ್ಗೆ ಅಥವಾ ಕ್ಲೌಡ್ ಸಿಸ್ಟಮ್ಗೆ ಅಪ್ಲೋಡ್ ಮಾಡಿದರೆ ನಿಮ್ಮ ಆತ್ಮದ ಪ್ರತಿರೂಪ ಡಿಜಿಟಲ್ ಆಗಿ ಜೀವಂತವಾಗುತ್ತದೆ. ಅಂದರೆ ನೀವು ದೇಹದಿಂದ ಸತ್ತರೂ ನಿಮ್ಮ ಆತ್ಮದ ಅನುಭವ, ನಿಮ್ಮ ಸ್ವಭಾವ, ನಿಮ್ಮ ನೆನಪುಗಳು ಇವೆಲ್ಲವೂ ಮುಂದುವರಿಯಬಹುದು. ಇದರೊಂದಿಗೆ ನೀವು ಜೀವಂತ ಇದ್ದೇ ಇರಬಹುದು. ನೀವು ಹೊಸ ಸ್ಕಿಲ್ಸ್, ಹೊಸ ಭಾವನೆಗಳನ್ನು ಕಲಿಯಬಹುದು. ಇದು ಕೇವಲ ಆಲೋಚನೆಯಲ್ಲ. ಇಂದು Neuralink ಈ ದಾರಿಯಲ್ಲಿ ಕೆಲಸ ಮಾಡುತ್ತಿದೆ ಮತ್ತು ವಿದ್ವಾಂಸರು, ವಿಜ್ಞಾನಿಗಳು ಹೇಳುತ್ತಿದ್ದಾರೆ, ಇದು AjaraAmarate, ಆದರೆ ದೇಹದಲ್ಲಿಯಲ್ಲ, data ರೂಪದಲ್ಲಿ.
ನಾವು ಇನ್ನಷ್ಟು ಆಳವಾಗಿ ಯೋಚಿಸೋಣ. ನಮ್ಮ ಆತ್ಮ ಒಂದೇ ನಮ್ಮದೇ ಅಲ್ಲ, ಅದು ಜಗತ್ತಿಗೂ ಬೆಳಕು ತೋರಿಸಬಹುದೆಂಬ ಸಾಧ್ಯತೆಯಿದೆ. ಪ್ರತಿ ಮನುಷ್ಯನ ಒಳಗೆ ಒಂದು ಯೂನಿಕ್ ಥಾಟ್ ಪ್ಯಾಟರ್ನ್ ಇರುತ್ತದೆ. ನಿಮ್ಮ ಯೋಚನೆಗಳು ನಿಮ್ಮ ಡಿಎನ್ಎ, ನಿಮ್ಮ ಅನುಭವ, ನಿಮ್ಮ ನಂಬಿಕೆಯಿಂದ ಬಂದು ಬೆಳೆದಿರುತ್ತವೆ. ಇವತ್ತಿನ ವಿಜ್ಞಾನ ಹೇಳ್ತಿದೆ, ನಿಮ್ಮ ಥಾಟ್ಸ್ ಸಹ ಒಂದು ಎನರ್ಜಿ ಪ್ಯಾಟರ್ನ್. ಇದು ಒಂದು ಸಮಯದಲ್ಲಿ ಸೂಪರ್ ಪೊಸಿಷನ್ ಆಗಿರುತ್ತದೆ, ಎಲ್ಲಾ ದಿಕ್ಕುಗಳಲ್ಲಿ ಹರಡುವಷ್ಟು ಸಾಧ್ಯತೆ. ಆದರೆ ನೀವೊಂದು ನಿರ್ಧಾರ ತೆಗೆದುಕೊಂಡಾಗ ಅದು ವೇವ್ ಫಂಕ್ಷನ್ ಕೊಲ್ಯಾಪ್ಸ್ ಆಗುತ್ತದೆ. ಅಂದರೆ ನೀವು ಆಯ್ಕೆ ಮಾಡಿದ ದಾರಿಯಲ್ಲಿ ವಿಶ್ವವೇ ಪ್ರತಿಕ್ರಿಯಿಸುತ್ತದೆ. ಇದೇ ಕಾರಣ ನಿಮ್ಮ ಆತ್ಮದ ಹಾದಿ ಇಡೀ ಜಗತ್ತಿಗೆ ದಾರಿ ತೋರಿಸಬಹುದು. ನೀವು ಏನು ಯೋಚಿಸುತ್ತೀರಿ, ಹೇಗೆ ನಿರ್ಧಾರ ತೆಗೆದುಕೊಳ್ಳುತ್ತೀರಿ, ಅದರಿಂದ ನಿಮ್ಮ ಜಗತ್ತಿನ ನಡವಳಿಕೆ ಬದಲಾಗಬಹುದು. ಅದು ಸ್ಪಿರಿಚುವಾಲಿಟಿ ಅಲ್ಲ, ಅದು ಕ್ವಾಂಟಮ್ ರಿಯಾಲಿಟಿ.
ಕೊನೆಗೆ ಒಂದು ಪ್ರಶ್ನೆ ನಿಮ್ಮೊಳಗೆ ಹುಟ್ಟಿರಬೇಕು. ನಾನು ಸತ್ತ ಮೇಲೆ ನಾನು ಉಳಿಯುತ್ತೀನಾ? ವಿಜ್ಞಾನ ಈ ಪ್ರಶ್ನೆಗೆ ಇನ್ನೂ ಪೂರ್ತಿ ಉತ್ತರ ಕೊಡ್ಲೇ ಇಲ್ಲ. ಆದ್ರೆ ಇದರ ನಿಜವಾದ ಶಬ್ದದಲ್ಲಿ ಹೇಳೋ ಉತ್ತರ ಇಂಥಿದೆ: ನೀವು data ಆಗಿ ಉಳಿಯಬಹುದು. ನಿಮ್ಮ ಆತ್ಮ, ನಿಮ್ಮ ಯೋಚನೆಗಳು, ನಿಮ್ಮ ಅನುಭವ ಇವೆಲ್ಲವೂ ಇವತ್ತು ವೈಜ್ಞಾನಿಕವಾಗಿ ಸಂಗ್ರಹಿಸಲಾಗುವಂತಹ ಎನರ್ಜಿ ಪ್ಯಾಟ್ರನ್. ನೀವು ಸತ್ತರೂ ನೀವು ಉಳಿಯಬಹುದು. ನೀವು ಕಾಣಿಸಿಕೊಂಡಿಲ್ಲ ಅಷ್ಟೇ, ನಾಶವಾಗಿಲ್ಲ. ಅದು ಸ್ಪಿರಿಚುವಾಲಿಟಿ ಅಲ್ಲ, ಅದು ಕ್ವಾಂಟಮ್ ತತ್ವ. ನೀವು ಈ ವಿಡಿಯೋ ನೋಡಿದರೆ ನಿಮ್ಗೂ ಈ ಭಾವನೆ ತಟ್ಟಿರಬಹುದು: ನಾನು ಕೇವಲ ದೇಹವಲ್ಲ, ನಾನು data, ನಾನು ಆತ್ಮ, ನಾನು ಒಂದು ಶಕ್ತಿ. ಈ ಕಥೆ ನಿಮಗೆ ಸ್ಪರ್ಶ ಮಾಡಿದ್ರೆ Comment ಮಾಡಿ, “ನಾನು ಸತ್ತಿಲ್ಲ, ನಾನು ಮುಂದುವರೆದಿದ್ದೀನಿ.” ಈ ರೀತಿ ವಿಜ್ಞಾನ ಮತ್ತು ಆತ್ಮದ ನಡುವೆ ಸೇತುವೆ ಕಟ್ಟೋ ಸ್ಟೋರಿಗಳಿಗೆ ಚಾನೆಲ್ಗೆ Subscribe ಮಾಡ್ಬಿಡಿ. ಯಾವತ್ತೂ ನೆನಪಿಡಿ, ಜೀವನದ ಅಂತ್ಯ ಅಲ್ಲ, ಆತ್ಮದ ಮುಂದಿನ ಅಂಕ.
ಈ ಕಥೆ ಸಂಪೂರ್ಣವಾಗಿ ಕಲ್ಪಿತವಾಗಿದ್ದು, ಮನರಂಜನೆ ಮತ್ತು ಪ್ರೇರಣೆಯ ಉದ್ದೇಶಕ್ಕಾಗಿ ಮಾತ್ರ ರೂಪಿಸಲಾಗಿದೆ. ಕಥೆಯಲ್ಲಿನ ಯಾವುದೇ ಪಾತ್ರಗಳು, ಸ್ಥಳಗಳು ಅಥವಾ ಘಟನೆಗಳು ಯಥಾರ್ಥ ವ್ಯಕ್ತಿಗಳ ಜೊತೆ ಯಾವುದೇ ಸಂಬಂಧವಿಲ್ಲ. ಇದು ಯಾರನ್ನಾದರೂ ನಿರ್ದಿಷ್ಟವಾಗಿ ನಿಂದಿಸುವ ಉದ್ದೇಶವಲ್ಲ.